ಎಲ್ರಿಗೂ ನಮಸ್ಕಾರ. ಇಂದು ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ವತಿಯಿಂದ ಹೊನ್ನಾಳಿ ತಾಲೂಕಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತವೃಂದದ ಪರವಾಗಿ ಇಂದು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಪರವಾಗಿ ಇಂದು ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೀವಿ. ಸಾವಿರಾರು ಭಕ್ತರ ಕೂಡಿ ಮಾಡಿದಂತಹ ಈ ಪ್ರತಿಭಟನಾ ಮೆರವಣಿಗೆಯ ಮನವಿಯನ್ನು ನಾವೀಗಾಗಲೇ ಹೊನ್ನಾಳಿ ತಾಲೂಕಿನ ಉಪವಿಭಾಗಾಧಿಕಾರಿಗಳಾದಂತಹ ಶ್ರೀಯುತ ಅಭಿಷೇಕ್ ಸರ್ ಅವರಿಗೆ ಸರ್ಕಾರಕ್ಕೆ ಮನವಿಯನ್ನು ಈಗಾಗಲೇ ನೀಡಿದ್ದೇವೆ. ವಿಷಯ ಇಷ್ಟೇ, ಈಗಾಗಲೇ ಮಾಧ್ಯಮಗಳಲ್ಲಿ ಬಿತ್ತಾರವಾಗುತ್ತಿರುವಂತೆ ಇಂತಹ ಘಟನೆಗಳು ಏನೂ ನಡೆದಿಲ್ಲ, ನಡೆದಿದ್ದಾವೆ ಅಂತಂದೇಳಿ ಅಪಪ್ರಚಾರ ಮಾಡುತ್ತಿರುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಇಂದು ಮನವಿಯನ್ನು ನೀಡಿದ್ದೇವೆ. ದಯಮಾಡಿ ಭಕ್ತಾದಿಗಳು ಅದನ್ನು ನಂಬದೆ ನೀವು ಸಹಿತ ಅವರು ಯಾವ ರೀತಿ YouTube ಚಾನೆಲ್ಗಳ ಮೂಲಕ ಆ ರೀತಿ ವಿಷಯಗಳನ್ನು ಬಿತ್ತರಿಸ್ತಿದ್ದಾರೋ ನೀವು ಸಹಿತ ವಿದ್ಯಾವಂತರು, ಶಿಕ್ಷಣವಂತರು, ಕಲಿತವರು, ಎಲ್ಲ ಸ್ಥಳಗಳನ್ನು ನೋಡಿದಂಥವರು, ನೀವು ಸಹಿತ ನಿಮ್ಮದೇ ಆದಂತಹ YouTube ಚಾನೆಲ್ಗಳನ್ನು ಪ್ರಾರಂಭ ಮಾಡೋದರ ಮೂಲಕ ಧರ್ಮಸ್ಥಳದ ಬಗ್ಗೆ, ಧರ್ಮಸ್ಥಳದ ಭಕ್ತಿಯ ಬಗ್ಗೆ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಪರವಾಗಿ YouTube ಚಾನೆಲ್ಗಳ ಮೂಲಕ ನೀವು ಮನವಿಯನ್ನು ಮಾಡಿ ಪ್ರಸಾರವನ್ನು ಮಾಡಿ. ನಿಮಗೆಲ್ಲರಿಗೂ ಆ ಧರ್ಮ ಕಾಪಾಡಲಿ, ಧರ್ಮ ರಕ್ಷಿಸಲಿ. ವೀರೇಂದ್ರ ಹೆಗ್ಗಡೆಯವರ ಪರವಾಗಿ, ಧರ್ಮದ ಪರವಾಗಿ, ಧರ್ಮಸ್ಥಳದ ಪರವಾಗಿ ಈಗಾಗಲೇ ಸಾಂಕೇತಿಕವಾಗಿ ನಾವೆಲ್ಲರೂ ಒಂದು ಸಾಂಕೇತಿಕ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಇದು ಮುಂದುವರೆದಲ್ಲಿ, ಇದೇನಾದರೂ ಮುಂದುವರೆದಲ್ಲಿ ಸರ್ಕಾರ ಎಸ್ ಐ ಟಿ ತನಿಖೆಯನ್ನು ಆದಷ್ಟು ಬೇಗ ಮುಗಿಸಿ ಅದರ ರಿಸಲ್ಟನ್ನು ಕೊಡಬೇಕು. ಇಲ್ಲವಾದಲ್ಲಿ ಅವರನ್ನು ಬಂಧಿಸುವವರೆಗೂ, ಅವರಿಗೆ ಶಿಕ್ಷೆಯಾಗುವವರೆಗೂ ನಾವು ಸಹಿತ ಯಾವ ರೀತಿಯ ಹೋರಾಟವನ್ನು ಬಿಡೋದೇ ಇಲ್ಲ. ಇದಕ್ಕೆ ಯಾರೂ ಸಾಕ್ಷಿಯಾಗಲ್ಲ, ನಾವು ಸಾಕ್ಷಿಯಾಗಲ್ಲ. ಹೋರಾಟಕ್ಕೆ ಬೀದಿಗಿಳಿದ್ರೆ ಏನಾದ ರಚನೆ ಮಾಡಿದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ರಚನೆ ಮಾಡಿದರು. ಆದರೆ ಇಲ್ಲಿ ಏನೇ ನಡೆದರೂ ಸಹಿತ ಸಂವಿಧಾನದ ತಳಹದಿಯ ಮೇಲೆ ದೇವಸ್ಥಾನಗಳ ನಿರ್ಮಾಣ, ಆರಾಧನಾ ನಿರ್ಮಾಣ. ದಯಮಾಡಿ ಅಪಪ್ರಚಾರಗಳಿಗೆ ಕಿವಿಗೊಡಬೇಡಿ, ಧರ್ಮವನ್ನು ರಕ್ಷಿಸಿ. ನಿಮಗೆಲ್ಲರಿಗೂ ಈ ಹೋರಾಟದಲ್ಲಿ ಭಾಗಿಯಾದಂತಹ ಎಲ್ಲ ಭಕ್ತಾದಿಗಳಿಗೂ, ಮಾಧ್ಯಮಗಳಿಗೂ, ಪೊಲೀಸ್ ಇಲಾಖೆಯೊಳಗೂ, ಪತ್ರಕರ್ತ ಮಿತ್ರರಿಗೂ ನಮ್ಮ ಹೋರಾಟದ ಪರವಾಗಿ ಹೃದಯಪೂರ್ವಕವಾದಂತಹ ಧನ್ಯವಾದಗಳು.
ಏನು ಉಪಾಧ್ಯಕ್ಷರು, ಈ ಒಂದು ಹೋರಾಟಕ್ಕೆ ಏನು ಎಲ್ಲ ಒಂದು ವ್ಯವಸ್ಥೆ ಆಯಿತು, ಹೇಗಾಯಿತು ಹೋರಾಟ, ಅದ್ರ ಬಗ್ಗೆ ಹೇಳಿ.
ಉಪಾಧ್ಯಕ್ಷ ಉಪಾಧ್ಯಕ್ಷ.
ಈ ಹೋ ಈ ಹೋರಾಟ ಈ ಹೋರಾಟ ಭಾಳ ತಾಯಂದಿರು, ನಮ್ಮ ಹೊನ್ನಾಳಿ ಅವಳಿ ತಾಲೂಕಿಂದ ತಾಯಂದಿರು, ಭಕ್ತಾದಿಗಳು ಮತ್ತು ಅಣ್ಣ ತಮ್ಮಂದಿರು ಎಲ್ಲರೂ ತುಂಬ ಹೆಚ್ಚಿನ ಸಹಕಾರ ಕೊಟ್ಟು ಯಶಸ್ವಿ ಮಾಡಿದ್ದಾರೆ.
ಹೋರಾಟ ಹೇಗಾಯ್ತು ಅಂತ ಅದ್ರ ಬಗ್ಗೆ ಹೇಳಿ.
ಇದು ನಮ್ಮ ನಾಗಣ್ಣ ಹೇಳ್ದಂಗೆ, ನಮ್ಮ ಹೊಸಕೆರೆ ಸುರೇಶ್ ಹೇಳ್ದಂಗೆ ಕೆಲವೊಂದು ವಿಚಾರದಲ್ಲಿ ಎಲ್ಲವೂ ಅಷ್ಟು ನಿಜನೇ. ಇವು ಕೆಲವೊಂದು ಸುಮ್ಮನೆ ಅವ್ರ ಬಗ್ಗೆ ಅಪಪ್ರಚಾರ ಮಾಡ್ತಾಯಿದ್ದಾರೆ, ಅವ್ರ ಮೇಲೆ ಇದು ಮಾಡ್ಕೊಂಡಿದ್ದಾರೆ. ಅದನ್ನು ಹಿನ್ನೆಲೆ ಯಾರು, ಅದಕ್ಕಿಷ್ಟೆಲ್ಲ ಕುಮ್ಮಕ್ಕು ಕೊಡ್ತಾ ಇರೋರು ಹಿನ್ನೆಲೆ ಯಾರು? ಸರ್ಕಾರ ಕೂಡಲೇ ಅವರನ್ನು ಏಯ್ ಅವರನ್ನು ಕ ಕ ಕೂಡಲೇ ಅವರನ್ನು ಬಂಧಿಸಬೇಕಾಗಿ ಸರ್ಕಾರಕ್ಕೆ ನನ್ನ ಕೇಳ್ಕೊಳ್ತಾ ಇದ್ದೇನೆ, ಮನವಿ ಮಾಡ್ಕೊಳ್ತಾ ಇದ್ದೇನೆ. ಅದನ್ನು ನೀವು ಹರಿಬಿಟ್ಟಂಗೆ ಇನ್ನೂ ಮುಂದೆ ಚಾಚರ ಹೊರತು ಮುಂದೆ ಮುಂದೆ ಇನ್ನೂ ಹೋಗ್ತಾ ಇರ್ತಾರೆ. ಸರ್ಕಾರ ಮುಟ್ಗೋಲು ಮಾಡ್ಬೇಕು ಅವ್ರನ್ನ. ಸರ್ಕಾರ ಸುಮ್ಮನೆ ಕೂತೈತೆ, ಸುಮ್ಮನೆ ಸರ್ಕಾರ ಕೆಲವೊಂದು ಇದು ಕೂರಬಾರ್ದು, ಅಂಥವ್ರನ್ನ ಮೊಟಕು ಮಾಡಬೇಕು, ಅದನ್ನು ಬಂಧಿಸ್ಬೇಕು. ಇದಕ್ಕೆ ಸಹಕಾರ ಕೊಡ್ತಾರ ಯಾರು, ಇದಕ್ಕೆಲ್ಲ ಕುಮ್ಮಕ್ಕು ಕೊಡ್ತಾರೆ ಯಾರು ಅಂಥವ್ರು ಸರ್ಕಾರ ಮುನ್ನೆಚ್ಚೆತ್ಕೊಬೇಕು ಅಂತೇಳಿ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳ್ತೀನಿ. ಇಷ್ಟು ಹೇಳಿ ಬಂದಂಥ ಅಕ್ಕ ತಂಗಿಯಂದಿರಿಗೂ ಭಕ್ತಾದಿಗಳಿಗೂ ಎಲ್ಲರಿಗೂ ನಾನು ಹೊಂದಿಸ್ತಾ ನಮಸ್ತೆ ನಮಸ್ತೆ ನಮಸ್ತೆ. ಶ್ರೀ ಮಂಜ.
ತಾರೀಕು ದಾವಣಗೆರೆ ಜಿಲ್ಲೆಯಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಇದೇ ರೀತಿಯ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಭಕ್ತಾದಿಗಳು ದಾವಣಗೆರೆ ಇಪ್ಪತ್ತನೇ ತಾರೀಕು ಆಗಮಿಸಬೇಕು, ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಬೇಕು, ನ್ಯಾಯ ಸಿಗಬೇಕು ಎಂಬುದನ್ನು ನಿಮಗೂ ಸಹಿತ ಆ ಕೋರಿಕೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ದಯಮಾಡಿ ನೀವು ಬಂದು ಭಾಗವಹಿಸಿ. ಧನ್ಯವಾದಗಳು.